ನಾಕವನು ತೊಡಗಿ ಜಾಗರಣ ಮುಡಿನಿ ಅವಧಿ
ದುಷ್ಟ ರಾಕ್ಷಸನೇ, ಹಿಂದೆ ಮುಂದೆ ನೋಡು ಸ್ವರ್ಗಲೋಕಕ್ಕೆ ದಾಳಿ ಮಾಡಿದ್ಯಾ?
ಹಾ ಹಾ ಹಾ
ಬಂದೆ ಅಂತ ಹೇಳ್ತೇನೆ ಅಂತ ಸರ್, ಇಲ್ಲ ಸುಮ್ಮನೆ ಇರುದಿಲ್ಲ.
ಎಡುಗಣ್ಣರದೆ ಬಡಿದೆ ಎಡುಗಣ್ಣರದೆ ಬಡಿದೆ ನಾಕವ ಒಡೆಯ ಮಹಿಷನಿಂಗೆ ಗಡಗೊಳಿಸಲು ನಾವು ನಡೆದಂದೇಹವೈ ಕಡದಿರಿಂದ್ರದೊಳಗೆ.
ಎಲ್ಲ ದೇವತೆ ಸ್ವರ್ಗಲೋಕವನ್ನು ಬಿಟ್ಟು ಕೊಟ್ಟರೆ ಸರಿ, ಇದನ್ನೇ ನೆಲಕ್ಕೆ ಬಡಿಸಿ.
ಹಾ ಹಾ ನೋಡಿ.
ಬಲ್ಲಸುರರ ಕಾರ್ಯ ದೂರದಲ್ಲಿ ಕಣ್ಣು ಮಿತಿ ಕುವರರ ನಿಲ್ಲದೋಡಿ ಪೂಗಿ ವಿಪಿನದಲ್ಲಿ ಬಾಳುವುದ.
ಎಲ್ಲ ದೇವತೆಗಳೇ, ನೀವು ಎಷ್ಟು ಮಾತಾಡಿದರು ನಿಮ್ಮ ಹಣೆ ಬರಹ ಯಾರಿಗೆ ಗೊತ್ತಿಲ್ಲ.
ಏನಲ್ಲ? ಹಾ ಹಾ
ನಮ್ಮ ರಾಕ್ಷಸರಿಂದ ಸೋತಂತ ನೀವು ವಿಪಿನದಲ್ಲಿ ಅಡಗಿ ಕುಳಿತು ಮತ್ತೆ ಮುಖ ತೋರಿಸುವ ಲಜ್ಜೆ ಕೆಟ್ಟ ಜಾಯಮಾನದವರು.
ಹಾ ಹಾ ಹಾ.
ಬಾ ನೋಡೋಣ.
ರಾಕ್ಷಸ, ನಿನ್ನ ಕತೆ ಹೇಗಾಯಿತು ಬಲ್ಲೆಯ?
ಏನದು? ಹೇಗೆ?
ಜಗಲಿಯನ್ನು ಏರಲಾಗದ ಬಾಲಕನೋರ್ವ ಗಗನವನ್ನು ಏರುವ ಪ್ರಯತ್ನ ಪಟ್ಟನಂತೆ.
ಹಾ ಆ ಬಾಬಾ,
ನಿಮ್ಮದಾದಂತ ಸ್ವರ್ಗವನ್ನು ಚಂದ ಮಾಡುದು ಬಿಟ್ಟು ನಮ್ಮ ಲೋಕಕ್ಕೆ ಲಗ್ಗೀತೀರ.
ಹಾ ಸರಿ,
ಬದುಕು ಆಸೆ ಇದ್ದರೆ ಹಿಂದಕ್ಕೆ ತೆರಳು, ಇಲ್ಲದಿದ್ದರೆ ನಿನ್ನ ಶಿರಹಾರಿಸು.
ಇಲ್ಲದಿದ್ದರೆ
ಬಲವಿರೋಧಿಯ ಬಲವಿರೋಧಿಯ ತೋರಿ ಸುಮ್ಮನೆ ಎಳಿವೆಯಾದಗೆ ನಿಂತು ಸಮಾನಕ್ಕೆ ಛಲವು ನಮ್ಮಲ್ಲಿ ಮೆರೆಯದೆಂದಿಗೂ ಕೊಳುಗುಳದಲ್ಲಿ
ಎಲ್ಲ ದೇವತೆ ಮೊದಲು ಬಂದಾಗೆ ನಾವು ಬಂದದ್ದಲ್ಲ, ಇಂದೀಗ ಮಹಿಷನ ಜೊತೆಯಲ್ಲಿ ಬಂದಿದ್ದೇವೆ.
ಏನು? ಓಹೋ, ಆಹಾ,
ಛಲವು ಬೇಡ ಎನ್ನಲಿ ಕೊಡು ಸ್ವರ್ಗವನ್ನು.
ಓಹೋ, ಬಾ.
ಸುರಪನೆಂಬವನೇ ನೀನು.
ಸುರಪನೆಂಬವನೇ ನೀನು ಗಜವ ಏರಿ ಪುರಗಿದಿರಾದವನು ತರವಲ್ಲ ನಾಕವಚರಣ ಕೊಪ್ಪಿಸಿದರೆ ಕರುಣದಿ ರಕ್ಷಿಪೆನು.
ಆ ನಾನೇ.
ಸುರಪ್ಪನೆಂಬವನೇ ನೀನು ಬಳರೆ ಸುರಪತಿಯೇ ಮೆಚ್ಚಿದಾರನಿಲ್ಲ.
ಆ ಆ ಸರಿ.
ಐರಾವತ ಮನೆಯಲ್ಲಿ ವಜ್ರಾಯುಧವನ್ನ ಬಿಡು ಸಮರಕ್ಕಾಗಿ ಮುಂದಾದವ ನೀನು.
ಆ ಅ
ನಿನ್ನವರ ಸೋಲನ್ನು ಅನುಭವಿಸಲು ಕೂಡ ತನ್ನದಾದಂತಹ ಪರಾಕ್ರಮವನ್ನೇ ಪರಿಸರ ಪತ್ತ ನಿರ್ಧಾರಕ್ಕೆ ಬಂದವ.
ಅ ಆ ಸರಿ.
ಎದುರಾಳಿ ನಿಂತವ ಯಾರಂತ ಯೋಚನೆ ಮಾಡ.
ಆ
ಮಾಲಿನಿಯ ಕುಮಾರ ಮಹಿಷದಾನವ ಬಂದ ಉದ್ದೇಶವನ್ನೇ ಪಿತನನ್ನೇ ಮೋಸದಿಂದ ಕೊಲಿಸಿದೆ.
ಹೌದೇ? ಆ ಆ
ಈ ಸೇನನ್ನು ತೀರಿಸಲು ರಾತ್ರತ್ತ ಪ್ರಯಾಣ ಬೆಳೆಸಿದ್ದೇನೆ.
ಆ
ಅಧಿಕಾರವನ್ನು ಬಿಟ್ಟುಕೊಟ್ಟು ಶರಣಾದ್ರೆ ನಿಮ್ಮನ್ನೆಲ್ಲ ಬದುಕುವುದಕ್ಕೆ ಬಿಟ್ಟೇನು, ಇಲ್ಲದಿದ್ರೆ ನಿಮ್ಮನ್ನು
ಆ ಓಹೋ.
ಕೆಲವು ಮಹಿಳೆಯರೇ ಕೇಳು, ಕೆಲವು ಮಹಿಳೆಯರೇ ಕೇಳು, ಶತಾಧ್ವರಗಳ ಗೆದ್ದು ಪೂರ್ವದೊಳು ಒಲಿಸಿದ ನಾಕವ ಬಯಸುತ್ತ ಸುಮ್ಮನೆ ಅಳೆಯುವುದಾಗಿ ಕೇಳು.
ಚಲೋ ಮಹೇಶಕ್ಕ, ನಿನ್ನ ಪರಂಪರೆಯಲ್ಲಿ ಉದಿಸಿದಂತಹ ವಿಕ್ರಮಿಗಳು ಸ್ವರ್ಗಕ್ಕಾರೋಹಿಸಿ ಎಲ್ಲರೂ ಶೈವಿಯನ್ನು ಸೇರಿದ್ದಾರೆ.
ಏನು? ಹಾ ಹಾ ಸರಿ.
ಈ ದುರಂತ ಕಥೆಯನ್ನು ಕೇಳಿಯೂ ಮೇಲೇರಿ ಬಂದೆಯೋ ಎಚ್ಚರಿಸ್ತಾ ಇದ್ದೇನೆ.
ಓ ಹ್ಮ್ ಏನು?
ಶತಾಂತರಗಳನ್ನು ಪೂರೈಸಿದಂತಹ ಸಂಚಿತ ಪುಣ್ಯ, ಹಾಗೆ ನಿಯಾಮಕವು ನಿಯೋಜಕವು ನಿರ್ವಹಿತವಾದಂತಹ ಚೇತನಗಳು, ಮೂರು ಮೂರ್ತಿಗಳದ್ದಾದಂತಹ ಪೂರ್ಣ ಆಶೀರ್ವಾದ ಇದ್ದಂತಹ ವ್ಯಕ್ತಿ ಮಾತ್ರವೇ ಈ ಅಧ್ಯಕ್ಷ ಪೀಠವನ್ನು ಆರೋಹಿಸುವುದಕ್ಕೆ ಸಾಧ್ಯ.
ಆ ಹ್ಮ್ ಆ ಓ ಆ ಓಹೋ
ಕೇವಲ ತಾಮಸಿ ವೃತ್ತಿ ರಕ್ಕಸರು ಸಾಧ್ಯವೇ?
ಆ ಏನು?
ಆದ್ದರಿಂದಲೇ ಎಚ್ಚರಿಸ್ತೇನೆ, ಬಂದ ದಾರಿಯನ್ನೇ ಪತಿಕರಿಸಿ ಹಿಂದೆ ಸರಿದೆ ಅಂತಾದ್ರೆ ಸಿಂಹಾಭಿಮಾನಿಗಳ ಆ ಸಮ್ಮುಖದಲ್ಲಿ ಸುಖವಾಗಿ ಬಾಳಬಹುದು.
ಹಾ ಹ್ಮ್ ಓಹೋ
ಇಲ್ಲ ಅಂತಾದ್ರೆ ನನ್ನ ಖರ್ಚಿನಲ್ಲಿ ಕಳಿಸ್ತೇನೆ.
ಬಾಡಿನ.
ಕೆರಗಲಿದು ಮಹಿಷಾಸುರದ ಹೊರದೊಳ ಆಸನವನ್ನೇರಿದನು ಫಲ ಹೊಯ್ದದ ಡಂಗುರಗಳ.
ಮಾಲಿನಿ ಸುಕುಮಾರನಿಗೆ, ಮೂರು ಲೋಕದ ಒಡೆಯನಿಗೆ, ಅಸುರ ಕುಲ ತಿಲಕನಿಗೆ ಮಂಗಳವಾಗಲಿ.
ಜಯವಾಗಲಿ, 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 ಶುಭವಾಗಲಿ.
ಏನು ಮಲಗುವ ಲಕ್ಷಣವ?
ಒಮ್ಮೆ ಮುಗಿಸುವಂತ
ಮುಗಿಸಿ ನಿನ್ನದು ಮುಗಿಸಿ ಮಲಗ್ತೀಯ, ಬಾಕಿ ತವರಿದ್ದಾರಲ್ಲ.
ಬಾಕಿದ್ದವರು
ಅಲ್ಲ, ನಿಮ್ಮ ಪಾಲಿಗೆ ಮಂಗಳವಾಗಲಿ.
ವಿಜಯೋತ್ಸವೋತ್ಸವ ಓಡಿ ಹೋಗಿದ್ದಾರೆ.
ಎಲ್ಲಿದ್ದಾರೆ ದೇವತೆಗಳು?
ಎಲ್ಲಿ ಹೋದ್ರು ಪಾಪಿ ಮಗ ದೇವೇಂದ್ರ?
ಓಡಿದಾರ? ಓಡಿದಂತ ದೇವತೆಗಳು ನಂಬಬೇಡಿ, ಬದುಕುವ ದಾರಿ ಅವರವರಾಗೆಲ್ಲ ಇದ್ದಾರಲ್ಲ.
ಹಾ, ಮತ್ತೆ ಯಾರು?
ಸರಿಯಲ್ಲಿ ಆ ಋಷಿಗಳ, ಆ ಬ್ರಾಹ್ಮಣರ, ಆ ಮುನಿಗಳ ಯಾಗ ಯಜ್ಞಾದಿಗಳನ್ನು ಮಾಡಿ ಹವಿರ್ಭಾಗ ಮಾಡಿ ದೇವತೆಗಳು ಕೊಡ್ತಾರೆ.
ಆ ಆ ಬ್ರಾಹ್ಮಣರು. ಆ ಆ ಆ
ಹವಿಸ್ಸನ್ನು ಉಂಟಂತ ದೇವತೆಗಳೆಲ್ಲ ದಿನದಿಂದ ದಿನಕ್ಕೆ ಕೊಬ್ಬಿ ಬರುತ್ತಾರೆ.
ಆ ಆ ಏನು
ಅಂತವರಿಗೆ ಅಂದಾಜು ಮಾಡಿ ಅರ್ಪಣವಲ್ಲ
ಮಹಿಷಾರ್ಪಣ.
ಹಾಗೆ ಆಗತಕ್ಕದ್ದು. ಒಂದು ವೇಳೆ ನಿಮ್ಮ ಮಾತನ್ನು ಕೇಳದಲ್ಲಿ ಅವರ ತಲೆಯನ್ನೇ ಕರಿ ಅದು ಯಾಕೆ ಕಾಮಿಸಿ ಗರ್ಭಿಣಿ ಸಿರಿಯರ ಉದರವನ್ನು ಸೀಳಿ, ಮಕ್ಕಳ ಶಿರಮಣಿ ಕರೀರಿ, ಅವುಗಳ ಶಿರಮಣಿ ಚೆಂಡಾಡಿ, ನಾಗಾದಿಗಳ ಎಡೆಯರ ಕತ್ತರಿ ಪೂಜಾ ಪುರಸ್ಕಾರವನ್ನು ನಿಲ್ಲಿಸಿ. ಏಯ್ ದೇವಾಲಯಗಳ ಪುಡಿಗೆ ಇದೆ, ಇದು ಮಹಿಷಾಸುರ ರಾಜ್ಯ.
ಹೊರಟಿದ್ದಾವ. ಹೂ
ಯಾರಲ್ಲ ಚಂದ್ರರೇ, ನಿಮ್ಮ ಕೂಡ ಮಹಿಷರಾಜ್ಯ ಉದಯಿಸಬೇಕಾದ್ರೆ, ಹೊಸ್ತಯಿಸಬೇಕಾದ್ರೆ ಈ ಮಹಿಷರಾಜ್ಯ ಬೇಕು. ನನ್ನ ಆಜ್ಞೆಯನ್ನು ಧಿಕ್ಕರಿಸಲಿ ಕಠಿಣ ಶಿಕ್ಷೆ ಆದಿತ್ತು. ಯಾತರ ಜಾತರ.
ಆತ್ಮೀಯ ಕಲಾಭಿಮಾನಿಗಳಲ್ಲಿ ವಿಜ್ಞಾಪನೆ. ಇಂದಿನ ಸೇವಾಕರ್ತರಿಗೂ ಹಾಗೂ ಕಾರ್ಯಕ್ರಮವನ್ನು ನೋಡುವುದಕ್ಕೆ ಬಂದಂತಹ ತಮಗೆಲ್ಲರಿಗೂ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಮ್ಮನವರು ಆಯುಷ್ಯ ಆರೋಗ್ಯವನ್ನು ಕರುಣಿಸಲೆಂದು ಪ್ರಾರ್ಥಿಸುತ್ತಾ, ಬರುವ ರಾತ್ರಿ ನಾವು ಕಟೀಲು ಸಮೀಪದ ಬಲ್ಲನ ಎಂಬಲ್ಲಿ ವಿಜಯವಾಹಿನಿ ಎಂಬ ಕಥಾಭಾಗವನ್ನು ಆಡಿ ತೋರಿಸಲಿದ್ದೇವೆ. ಜನವರಿ ತಿಂಗಳ ಇಪ್ಪತ್ತೆರಡರಿಂದ ಫೆಬ್ರವರಿ ಮೂರರವರೆಗೆ ಶ್ರೀ ಕ್ಷೇತ್ರ ಕಟೀಲಿನಲ್ಲಿ ಬ್ರಹ್ಮಕಲಶೋತ್ಸವ ಜರುಗಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಚಂದಗಾಣಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತಾ ಕಥಾಭಾಗವನ್ನು ಮುಂದುವರಿಸುವುದಕ್ಕಾಗಿ ಸಭಿಕರಿಂದ ಅಪ್ಪಣೆಯನ್ನು ಕೇಳಿಕೊಳ್ಳುತ್ತಾ ಇದ್ದೇವೆ. ನಮಸ್ತೆ. yakshagana ಗೆಲ್ಗೆ.
ಸುರಥ ವೈಶ್ಯರು ಕೇಳಿ ಗುರುಳರಿ ಬರಿಯಲಿ
ಸುಮನಸ
ಮೆರೆಯುತ್ತಲಿರಲು ಕದರಿ ಸುರರ ಒದಗೊಂಡು ಪುರುಹೂತನಾಕ್ಷರ ಚಲಿಸುತ್ತ ಗಿರಿಕಾನನದಲ್ಲಿ ಹರಿಚಂದನಾಕ್ಷರ ಅರುಣಿ ಮಾಡುವುದೇ ಸರಸಿಜೋದ್ಭವನ ಪಾದದಲ್ಲಿ ಅರಿಕೆ ಕೈತರೆ ಮೋದಿ ಕರುಣ ಸಾಗರ ನಮ್ಮ ಒರೆಯದೆ ಬಿಡಲು ಕೃಪೆಯಲಿ ಒರೆಯದೆ ಬಿಡಲು ಕೃಪೆಯಲಿ.
ಎಲ್ಲ ನಮ್ಮನ್ನು ಕೊನೆಯ ಸುಮನಸರೇ, ಎಂತಹ ದೀನಸ್ಥಿತಿ!
ಸುರಪಾಲ, ಹ
ಸಮಾಜ ರಂಗದಲ್ಲಿ ಪಣದ್ದು ತಿಣುಕಿದಂತಹ ನಾವು ಸೋಲಿನ ಕೂಪದಲ್ಲಿ ಹಿಂಗಿ ಹಿಂಕುತ್ತಲೇ ಮುಂದಿಂತಹ ದುರ್ದಿನ ನಡೆಸಿ ಎಣಿಸಿ ನಮ್ಮನ್ನು ಈ ಪರಾಭವದಿಂದ ಹಿಡಿದೆತ್ತುವಂತಹ ಧೀಮಂತ ನಿಲುವೆಲ್ಲಿ ಅಂತ ಹುಡುಕಿ ಬಂದವರು.
ಹ ಹ ಹ ಹ ಹ
ಎಷ್ಟೋ ದಿನಗಳು ಕಳೆದವು, ನಮ್ಮನ್ನಾದರಿಸುವುದಕ್ಕಾಗಿ ದಿವ್ಯ ಚೇತನ ಒಂದು ಒಲಿದು ಬರ್ತದೆ, ಅನುಗ್ರಹಿಸ್ತದೆ ಅಂತ ಮುಂದುವರೆದವು.
ಹ ಹ
ದಿನಗಳೆಷ್ಟು ಸಂದರೂ ಕೂಡ ನಮ್ಮನ್ನು ಆದರಿಸುವಂತಹ ಚೇತನ ಒಂದು ಒಲಿದು ಬರಲಿಲ್ಲ, ಅನುಗ್ರಹಕಾರಕವಾಗಿ ಬರಲಿಲ್ಲ.
ಹ ನಿಜ. ಹ
ಇನ್ನು ಮುಂದುವರಿಯುವುದರಲ್ಲಿ ಔಚಿತ್ಯವಿದೆ.
ಹ ಹ ಹ
ನಮ್ಮನ್ನು ನಿರತ ಪೊರೆಯುವಂತಹ ವಾಣಿಲೋಲನನ್ನೇ ಕಂಡು ಎಲ್ಲವನ್ನು ವಿಶದೀಕರಿಸೋಣ. ಅಲ್ಲೇ ಸೇರಿಕೊಳ್ಳೋಣ.
ತೆರಳು.
ನಮೋ ನಮಃ.
ಒರೆಯಬೇಕಲೆ ವಾಣಿನಾಥ
ವಾಣಿನಾಥ
ಅವಧರಿಸಿ ಕಮಲ ಸಂಜಾತ
ಅವತರಿಸಬೇಕು.
ತುಳಿಯನ್ನು ಒರೆಯುವ
ಏನು ಹೇಳಿ ಸ್ವಾಮಿ?
ಜಡೆಯನ್ನು ಹೊರುವೆನು ಹರವ ಬಲ್ಲೆನು ಒರೆಯಬೇಕೆಲೆ ವಾಣಿನಾಥ.
ಆ
ನಮೋ ನಮಃ.
ಎಲ್ಲರೂ ಎದ್ದೇಳಿ.
ವಾಣೀಲಾಲ ಶಾರದಾ ಕೃತ ಕುಂಕುಮಾಂಕಿತ ರಂಗಿಲಿಂದ ರಂಗೇರ್ದು ಸರಸ್ವತಿ ತಳಿರ ಬೆರಳ ಹಿತ ಸಂಘರ್ಷದಲ್ಲಿ ಪರಮಾನಂದವನ್ನು ಅನುಭವಿಸಿ ಭಕ್ತರ ಮನೋಮಂದಿರಗಳಲ್ಲಿ ನಿರತ ವಿಹಾರಿಯಾಗಿ ಭಕ್ತರನ್ನು ಉದ್ಧರಿಸುವಂತಹ ವಿಭು ನೀನು. ನಿನ್ನ ಅನುಗ್ರಹಾಮೃತ ಸೇತನದಿಂದಲೇ ಸ್ವರ್ಗದಲ್ಲಿ ಮೊನ್ನೆ ಮೊನ್ನೆ ತನಕ ಸುಖವಾಗಿಯೇ ಮುಂದುವರಿತಾ ಇದ್ದೆ. ಆ ಸಮಯದಲ್ಲಿ ನಿನ್ನಿಂದಲೇ ಅನುಗ್ರಹಿತನಂತಹ ಮಹಿಷಾಖ್ಯನೆನ್ನುವಂತಹ ಧೂರ್ತ ಶಕ್ತಿ ರಕ್ಕಸರ ಗಣನೆಯಿಂದಲೇ ಸ್ವರ್ಗಕ್ಕೆ ಅಭಿಯೋಗವನ್ನು ಮಾಡಿದ.
ಓಹೋ.
ನಿನ್ನದೇ ಬಂಡವಾಳದಲ್ಲಿ ಸ್ವರ್ಗಕ್ಕೆ ಬೆಲೆ ಏನು ಅಂತ ಕೇಳುವಂತಹ ಹಾಸ್ಯವನ್ನು ಪ್ರದರ್ಶಿಸಿದ. ರಣಧಾರುಣಿಯಲ್ಲಿ ತಿಣುಕಿದಾಗ ವರಬಲದ ಪ್ರಭಾವದಿಂದಲೇ ರಕ್ಕಸರು ಗೆಲುವನ್ನು ಸಾಧಿಸಿದರು. ನಾವೆಲ್ಲ ಸೋಲನ್ನು ಅನುಭವಿಸಿದೆವು. ಆ ರಕ್ಕಸರದ್ದ ಅಂತ ಗೆಲುವೇ ಅಧರ್ಮದ ಅಂತ ತಾಂಡವಾಗಿ ಪರಿಣಮಿಸಿದೆ. ಎಲ್ಲಿ ನೋಡಿದರು ಅಧರ್ಮದ ದಳ್ಳುರಿಯ ಕಾಯಕಿನಿಂದ ಓಡೊಡೆಯುವಂತೆ ನೀತಿವಂತರು, ಸಜ್ಜರು, ಧರ್ಮಾತ್ಮರು ಒಡೆದು ಸಾಯುವಂತಹ ದೀನಸ್ಥಿತಿಗಳಿದರು. ಎಲ್ಲಿ ನೋಡಿದರೂ ಕೂಡ ಪ್ರಕೃತಿಯ ಪೂರಕವಾದಂತಹ ಕೊಡುಗೆಗಳೆಲ್ಲವೂ ಕೂಡ ಮಾರಕವಾಗಿ ಪ್ರವರ್ತಿಸುವುದಕ್ಕೆ ಆರಂಭಗೊಂಡಿದೆ. ಹರಿಯುವ ನೀರು, ಸುಳ್ಳಗಾಳಿ, ಬರಸಿಡಿಲು, ಸೆಳೆಮಿಂಚು, ಅನೇಕಾನೇಕ ಗ್ರಹತಾರ ನಿಹಾರಿಕೆಗಳೆಲ್ಲವೂ ಕೂಡ ಲೋಕಕ್ಕೆ ಹಿತವನ್ನುಂಟು ಮಾಡುವುದಿಲ್ಲ, ಅಹಿತವನ್ನೇ ಉಂಟು ಮಾಡುವುದಕ್ಕೆ ಮುಂದಾಗಿದೆ. ಅಂತಹ ಅಧರ್ಮದ ದಾಸ್ಯದಿಂದಲೇ ಲೋಕ ಉರಿಯುತ್ತಾ ಇದೆ. ಈ ದೀನ ಸ್ಥಿತಿಯಲ್ಲಿ ದುಷ್ಟ ಶಕ್ತಿಯನ್ನು ದಮನಗೊಳಿಸಿ ನಮ್ಮನ್ನು ಉದ್ಧರಿಸ್ತೇವೆ.
ಅಯ್ಯ
ಆದರೆ ತೋರುವೆ ಹಾದಿಯ ಒಂದಲು ಮಾಧವನಲ್ಲಿಗೆ ಹೋಗುವ ಆದಿಗನ ಮಧುಸೂದನ ನದಿಯು ಸಾಧನವನ್ನು ಭಿನ್ನೈದುವ.
ದೇವೇಂದ್ರ, ಒದಗಿ ಬಂದ ಕಷ್ಟವನ್ನು ಅರ್ಥ ಮಾಡಿಕೊಂಡೆ.
ಸ್ವಾಮಿ, ಹಾ
ಹಾಗೆಂದು ಪರಿಹರಿಸುವುದಕ್ಕೆ ನನ್ನಿಂದಲೂ ಸಾಧ್ಯವಿಲ್ಲ.
ಸರಿ,
ಎಲ್ಲವನ್ನು ಅರಿತು ವ್ಯವಹರಿಸುವವ ಶ್ರೀಹರಿ.
ಹಾ ಹಾ
ವೈಕುಂಠವನ್ನು ಸೇರೋಣ.
ಓ ಬಾಬಾ ಭಾವಯ್ಯ, ಕಳ ಸಂಹಾರದ ಬಗ್ಗೆ ಚಿಂತಿಸುವುದಕ್ಕಾಗಿ ಬಂದು ಸೇರಿದ್ದೇ ಮಣಿದ್ವೀಪ. ಚಂದ್ರಕಾಂತ ಶಿಲೆ ಸಿದ್ಧವಾಗಿ ಉಂಟು, ಕುಳಿತು ಯೋಚಿಸುವ.
ಕುಳಿತವನು ಚಂದ್ರಕಾಂತಾನಿಲೆಯು ನಂದಾಗಿ ಕರದ ವಧಿಸುವ ಯೋಜಿಸುತ್ತ
ಏನು?
ನಳಿನ ಭವಸುರರ ಒಳಗೊಂಡು ನಡೆ ತಂದು ವೈಕುಂಠನವು ಕಾಣದಿರಲು.
ದೇವೇಂದ್ರ, ವೈಕುಂಠವನ್ನು ಸೇರಿದಾಗ ಹರಿದರ್ಶನ ನಮಗಾಗ್ಲಿಲ್ಲ.
ಹಾ ಇಲ್ಲ.
ಬಳಿಕ ಕೈಲಾಸ ಕೈತರಲಾಗ
ಕೈಲಾಸವನ್ನು ಸೇರಿದಾಗ ಪರಮೇಶ್ವರ ದೇವರು ನಿಲಯದಲ್ಲಿಲ್ವಲ್ಲ.
ಹಾ.
ಕಳವಳಿಕೆ ಬಳಿಕವರು ತಿಳುಹುಟ ಶರೀರ.
ಏನು ಮಾಡೋಣ?